ಸ್ನೇಹಿತರೆ ನಮಸ್ಕಾರ. ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಜಾತಿ ಗಣತಿಯಲ್ಲಿ ಜಾತಿವಾರು ಜಾತಿಗಳು ಎಷ್ಟೆಷ್ಟಿದ್ವು ಅನ್ನೋದನ್ನು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ವಿ ನಾವು. ನಾನೀಗ ಸೀರಿಯಲ್ ನಂಬರ್ ನೂರ ಒಂಬತ್ತರಿಂದ ಇನ್ನು ಯಾವ ಯಾವ ಕಮ್ಯುನಿಟೀಸು ಎಷ್ಟೆಷ್ಟಿದೆ ಟೋಟಲ್ ಅಂತ ನೋಡ್ಬಿಡೋಣ. ಈ ಸ್ಲೈಡಲ್ಲಿ ಈ ಚುಂಚರ್ ಇದು ಎಷ್ಟಪ್ಪ ಟೋಟಲ್ಲು, the population percentage Chunchar ಆರುನೂರ ಐವತ್ತು, ಟೋಟಲ್ ಏಳ್ನೂರ ಮೂವತ್ತೆಂಟು. The Dakshini Sikh eight forty seven, Dandavati two nought six, Darasi six nine zero eight ಆರು ಸಾವಿರದ ಒಂಬೈನೂರು, ಭಾವಸಾರ ಕ್ಷತ್ರಿಯ ಒಂದು ಲಕ್ಷದ ಎಂಟು ಸಾವಿರ. ಸೊ ನಾನೇನು ಹೇಳ್ತೀನಲ್ಲ, ಈ ಸೀರಿಯಲ್ ನಂಬರ್ಗಳಿಗೆ ಸಂಬಂಧಪಟ್ಟಂಥ ಆ ಸಬ್ ಕಮ್ಯುನಿಟಿಗಳೆಲ್ಲ ಇಲ್ಲಿ ಇದ್ದಾವೆ. ಇದ್ರ ಟೋಟಲ್ ಹೇಳ್ಬಿಡ್ತೀನಿ ನಾನು. ಭಾವಸಾರ ಕ್ಷತ್ರಿಯ ಅಂದರೆ ಅದರಲ್ಲೇ ಸಾಯಿ, ಸಿಂಪಿ ಮತ್ತು ನಿಲಾರಿ, ಸೊ ಈ ಥರ ಎಲ್ಲ ಇದಾವಲ್ಲ, ಇವು ಎಷ್ಟು ಟೋಟಲ್ ಎಷ್ಟಿದೆ ಅಂದರೆ ಒಂದು ಲಕ್ಷ ತೊಂಬತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಸಂಖ್ಯೆ ಟೋಟಲ್ ಸಂಖ್ಯೆ ಇರೋದಿದು. ಈ ಟೋಟಲ್ ಸಂಖ್ಯೆ ಏನಪ್ಪ ಅಂದರೆ ಟೋಟಲ್ ಹೌಸ್ ಹೋಲ್ಡ್ ಎಷ್ಟು ಮತ್ತು ಪಾಪ್ಯುಲೇಷನ್ ಎಷ್ಟು, ಪರ್ಸೆಂಟೇಜ್ ಎಷ್ಟು ಅಂತಿದೆ. ನಾನು ಪಾಪ್ಯುಲೇಷನ್ ಒಂದು ಹೇಳ್ಕೊಂಡು ಹೋಗ್ಬಿಡ್ತೀನಿ, ಯಾಕಂದರೆ ತುಂಬ ಸುಮಾರು ಒಂದು ಮುನ್ನೂರು ಪುಟ ಇದೆ ಇದು ಡಿಟೇಲು. ಸೊ ನೂರ ಹದಿನಾಲ್ಕು ಸೀರಿಯಲ್ ನಂಬರು ದಾಸರಿ ದಾಸರು ಅನ್ನೋಂಥ ಕ್ಯಾಟಗರಿಗಳಲ್ಲಿ ಇಪ್ಪತ್ತೇಳು ಸಾವಿರ ಇದೆ ಟೋಟಲ್. ದಾಸಿ ಈ ಸಣ್ಣ ದೇರಾಯಿ ಟೂ ಸಿಕ್ಸ್ಟಿ, ದೇವದಾಸಿ ಅಂತಿದೆ ನೋಡಿ ಒನ್ ಟ್ವೆಂಟಿ ಒನ್. ದೇವದಾಸಿ ಆ ಕಮ್ಯುನಿಟಿ ಸಬ್ ಕಮ್ಯುನಿಟಿನಲ್ಲಿ ಬರ್ತಕ್ಕಂಥವೆಲ್ಲ ಟೋಟಲ್ಲು ಹದಿನೇಳು ಸಾವಿರದ ಎಂಟುನೂರ ಐದು ಅಂತ ಬರುತ್ತೆ. Then one twenty two serial number they Devadiga, ದೇವಾಡಿಗನಲ್ಲಿ ಒಂದು ಲಕ್ಷ ನಾಲ್ಕು ಸಾವಿರ ಇದೆ. ಮಯೋಲಿ ಇದೆಲ್ಲ ನಾಲ್ಕು ಸಾವಿರದ ಏಳ್ನೂರಿದೆ. ಇದರಲ್ಲಿ ಬರ್ತಕ್ಕಂಥ ಎಲ್ಲ ಟೋಟಲ್ಗಳು ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಆಗುತ್ತೆ ಆ ಕಮ್ಯುನಿಟಿ ಸಬ್ ಕಮ್ಯುನಿಟಿನಲ್ಲಿ. ದೇವಾಲ್ಕರ್ ಇದು ಒಂಬೈನೂರ ಇಪ್ಪತ್ತೆರಡು, ಇದು ಟೋಟಲ್ಲು ಎಷ್ಟಿದೆ ಮೂರು ಸಾವಿರದ ನಾನ್ನೂರ ಮೂವತ್ತ್ಮೂರು. ದೇವಾಂಗ ದೇವಾಂಗ ಮತ್ತು ಇದರಲ್ಲಿ ನೋಡಿ ಮೂರು ಲಕ್ಷ ನಲವತ್ತೈದು ಸಾವಿರ ಇದೆ. ಅದರಲ್ಲಿ ಬರ್ತಕ್ಕಂಥ ಸಬ್ ಕಮ್ಯುನಿಟೀಸ್ ಎಲ್ಲ ಸೇರಿದರೆ ನಾಲ್ಕು ಲಕ್ಷದ ಎಂಬತ್ತ್ಮೂರು ಸಾವಿರ ಆಗುತ್ತೆ. ದೇವಸಾಲಿ ಸಾವಿರದ ಆರುನೂರು, ದೇವೇಂದ್ರ ಕುಲಂ ಇದು ನೋಡಿ ತುಂಬ ಕಡಿಮೆ ಇದೆ. ಇನ್ನು ಹೈಯೆಸ್ಟ್ ಇರುವಂಥದ್ದು ಯಾವುದಪ್ಪ, ಈಡಿಗ ಅಂತಿದೆ ಮೂರು ಲಕ್ಷ ಐವತ್ತು ಸಾವಿರ. ಇದರಲ್ಲಿ ಬರ್ತಕ್ಕಂಥ ಸಬ್ ಕಮ್ಯುನಿಟಿಗಳೆಲ್ಲ ಸೇರಿಸಿದರೆ ಟೋಟಲ್ ಎಷ್ಟಾಗುತ್ತೆ ಅಂದರೆ ಹದಿನಾಲ್ಕು ಲಕ್ಷದ ಹನ್ನೆರಡು ಸಾವಿರ ಇದೆ ಟೋಟಲ್. Then ಎಷ್ಟು ಗಾಣಿಗ ಅಂತಿದೆ ಆರು ಲಕ್ಷ ಎಂಬತ್ತಾರು ಸಾವಿರ. ಇದರಲ್ಲಿ ಬರ್ತಕ್ಕಂಥ ಸಬ್ ಕಮ್ಯುನಿಟೀಸ್ ಎಲ್ಲ ಸೇರಿದರೆ ಏಳು ಲಕ್ಷದ ಎಂಟು ಸಾವಿರ ಬರುತ್ತೆ ಟೋಟಲ್. ಗಾರುಡಿ ಇದರಲ್ಲಿ ಸಾವಿರದ ನಾನ್ನೂರ ನಲವತ್ತೊಂಬತ್ತು, ಗಟ್ಟಿ ಎಂಟು ಸಾವಿರದ ಆರುನೂರ ಎಂಬತ್ತಾರು, ಗವಂಡಿ ಓಕೆನಾ. ಇದು ನಾನೇನಂತೀನಿ ಒಂದು ಲಕ್ಷಕ್ಕಿನ್ನ ಗೊಲ್ಲ ಅಂತ ಬಂದ ನೋಡಿ, ಇದು ನಾಲ್ಕು ಲಕ್ಷ ಚಿಲ್ಲರೆ, ನಾಲ್ಕು ಲಕ್ಷ ನಲವತ್ತೆರಡು ಸಾವಿರ. ಇದರಲ್ಲಿ ಬರ್ತಕ್ಕಂಥ ಎಲ್ಲ ಟೋಟಲ್ ಸಬ್ ಕಮ್ಯುನಿಟಿ ಎಲ್ಲ ಸೇರಿದರೆ ಹತ್ತು ಲಕ್ಷ ಬರುತ್ತೆ. ಯಾದವ ಊರಲ್ಲಿ ಇದರಲ್ಲಿ ಬರ್ತಕ್ಕಂಥ ಸಬ್ ಕಮ್ಯುನಿಟೀಸ್ ಎಲ್ಲ ಸ್ಮಾಲ್ ಸ್ಮಾಲ್ ಇದು. Then ನೂರೈವತ್ತ್ಮೂರಕ್ಕೆ ಬಂದರೆ ಗೊಂಡಲಿ ಈ ಕಮ್ಯುನಿಟಿನಲ್ಲಿ ಬರ್ತಕ್ಕಂಥ ಟೋಟಲ್ಲು ನಲವತ್ತಾರು ಸಾವಿರ. Then ಗೋಣಿಗ ಮನೆ ಚೆತ್ತಿಯಾರ್ ಇದರಲ್ಲಿ ಬರ್ತಕ್ಕಂಥ ಎಲ್ಲ ಕಮ್ಯುನಿಟಿಗಳು ಸಬ್ ಕಮ್ಯುನಿಟಿಗಳು ಸೇರಿದರೆ ಎಂಬತ್ತೇಳು ಸಾವಿರ ಸಂಖ್ಯೆ ಇದೆ ಇದು. ಇನ್ನು ಇದು ಬಿಟ್ಟರೆ ಹೈಯೆಸ್ಟ್ ಇಲ್ಲಿ ಯಾವುದಪ್ಪ, ಗುರಾವ್ ತಂಬಾಲ, ಇದು ಇಪ್ಪತ್ತೆರಡು ಸಾವಿರ ಇದೆ. Then ಇದು ಯಾವುದು ಲಕ್ಷದ ಐವತ್ತೆರಡು ಗ ಗವಾಡ ಗವಾಡ ಗಾಮ್ ಗವಾಡ ಈ ಕಮ್ಯುನಿಟಿನಲ್ಲಿ ಬರ್ತಕ್ಕಂಥದ್ದು ಲಕ್ಷದ ಐವತ್ತೆರಡು ಸಾವಿರ ಏಳ್ನೂರ ಒಂಬತ್ತೇಳು. ಹೂವರ ಹೂವಿನ ಅದಪ್ಪಿದು ಹೂವಾಡಿಗ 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 ಫುಲ್ಮಾಲಿ ಹೂಗಾರ ಇವರೆಲ್ಲ ಎಷ್ಟಿದ್ದಾರಪ್ಪ ಟೋಟಲ್ಲು ಅಂತ ಹೇಳಿದರೆ ಒಂದು ಲಕ್ಷ ಎಪ್ಪತ್ತೊಂದು ಸಾವಿರ ಐನೂರ ಐವತ್ತು ಐನೂರ ಮೂವತ್ತು. ಜೈನ್ ಜೈನ್ ಕಮ್ಯುನಿಟಿ ಇವರೆಷ್ಟು ಲಕ್ಷದ ಹತ್ತೊಂಬತ್ತು ಸಾವಿರ ಎರಡು ಲಕ್ಷ ಹದಿನೈದು ಸಾವಿರ ಇದೆ ಟೋಟಲ್. ಅದರಲ್ಲಿ ಬರ್ತಕ್ಕಂಥ ಎಲ್ಲ ಕಮ್ಯುನಿಟಿಗಳು ಸೇರಿ ನಾಲ್ಕು ಲಕ್ಷ ಹತ್ತೊಂಬತ್ತು ಸಾವಿರ ಆಗುತ್ತೆ. ಅಂದರೆ ಪಾಯಿಂಟ್ ಏಳು ಪರ್ಸೆಂಟ್ ಇದು ಇವ್ರದ್ದು. ಇಲ್ಲಿ ನಾಲ್ಕು ಲಕ್ಷ ಯಾಕೆ ಪಾಯಿಂಟ್ ಹೇಳಿದೆ ಅಂದರೆ ಪಾಯಿಂಟ್ ಏಳು ಪರ್ಸೆಂಟ್ ಯಾಕೆ. ಸೊ ಇದು ಈ ಇದರಲ್ಲಿ ನಾಲ್ಕು ಲಕ್ಷ ಜಾಸ್ತಿ ಇದು ಒಂದೇ ಇರೋದು. ಜಲಗ ಇದು ಅದು ಪಾಯಿಂಟ್ ಒನ್ ಒನ್ ಪರ್ಸೆಂಟ್ ಆರು ಸಾವಿರ ಇದೆ. Then ಇಪ್ಪತ್ತೈದು ಸಾವಿರ. ಇಲ್ಲಿ ಮತ್ತೆ ಒಂದು ಲಕ್ಷ ಸಂಖ್ಯೆ ಇರುವಂಥವು ಯಾವಿಲ್ಲ, ಬರಲಿ ನೋಡೋಣ. ತೊಂಬತ್ತೇಳು ಸಾವಿರ ಇದೆ ನೋಡಿ. ಇದು ಯಾವುದು ಕ್ಷತ್ರಿಯ ಕಸಬ ಆರ್ಯ ಅರೆನ್ ಕಸಾಯಿ ತೊಂಬತ್ತೇಳು ಸಾವಿರ ಇದೆ. ಇದಾದ ಮೇಲೆ ಎಂಬತ್ತೊಂಬತ್ತು ಸಾವಿರ Kodava Kochiyar eighty nine thousand five seventy three. Then ತೊಂಬತ್ನಾಲ್ಕು ಸಾವಿರ ಸೇರುಗರಾವ್ ಯು ಕೆ ಇದೆ ತೊಂಬತ್ತು. ಕುಮಾರ ಕ್ಷತ್ರಿಯ ಈ ಕಮ್ಯುನಿಟಿ ಸಬ್ ಕಮ್ಯುನಿಟಿನಲ್ಲಿ ತೊಂಬತ್ನಾಲ್ಕು ಸಾವಿರ.
ಕ್ಷತ್ರಿಯ ಲಕ್ಷದ ಎಂಬತ್ತೆಂಟು ಸಾವಿರ ಇದೆ ಟೋಟಲ್ ಕ್ಷತ್ರಿಯ ಕಮ್ಯುನಿಟಿ. ಅದು ನೋಡಿ ಒಂದು ಲಕ್ಷ ಎಂಬತ್ತೆಂಟು ಸಾವಿರ ಪಾಯಿಂಟ್ ಮೂರು ಪರ್ಸೆಂಟ್. ಇಲ್ಲಿ ಟೋಟಲ್ಲು ಪಾಯಿಂಟ್ ನಾ ನೋಡಿ ನಲವತ್ತೆರಡು ಲಕ್ಷ ಇದೆ ಕುರುಬ. ಇದು ಏಳು ಪಾಯಿಂಟ್ ಒಂದು ನಾಲ್ಕು ಪರ್ಸೆಂಟ್ ಇದೆ ಟೋಟಲ್, ಏಳು ಪಾಯಿಂಟ್ ಮೂರು ಒಂದು ಕುರುಬ ಮತ್ತು ಅದರಲ್ಲಿ ಬರ್ತಕ್ಕಂಥ ಎಲ್ಲ ಸಬ್ ಕಮ್ಯುನಿಟೀಸ್ ಏಳು ಪಾಯಿಂಟ್ ಮೂರು ಒಂದು ಒಂದು ಪರ್ಸೆಂಟ್. ಇದು ಸ್ವಲ್ಪ ಇದರಲ್ಲಿ ಹೈಯೆಸ್ಟ್ ಇದೊಂದೇ ಬಂತು ಅನಿಸುತ್ತೆ. ನೋಡೋಣ ಕೆಳಗಿನ್ನು ಯಾವ್ಯಾವ ಇದಾವೆ ಅಂತ. ಇನ್ನು ಭಾಳ ಕಮ್ಯುನಿಟೀಸ್ ಇದಾವೆ. ಸ್ವಲ್ಪ ಜಾಸ್ತಿ ಕಮ್ಯುನಿಟಿ ಯಾವುದಿದೆ, ಅದು ಜನಸಂಖ್ಯೆ ಯಾವುದಿದೆ ಅನ್ನೋದೊಂದು ನೋಡ್ಬಿಡೋಣ. ಯಾಕಂದರೆ ಇದು ತುಂಬ ಡಿಟೈಲ್ಡ್ ಇದೆ. ಇದು ಹನ್ನೊಂದು ಲಕ್ಷ ಇಪ್ಪತ್ತೇಳು ಸಾವಿರ. ಯಾವುದಪ್ಪ ಇದು? ಮರಾಠ, ಮರಾಠ ಹನ್ನೊಂದು ಲಕ್ಷ ಇಪ್ಪತ್ತೇಳು ಸಾವಿರ ಇದೆ. ಹದಿನಾಲ್ ಹದಿನಾಲ್ಕು ಲಕ್ಷ. ಇದ್ಯಾವುದು? ಪುಲ್ವಾಡಿ ಕ್ಷತ್ರಿಯ ಮರಾಠ ಹದಿನಾಲ್ಕು ಲಕ್ಷ ಎಪ್ಪತ್ತಾರು ಸಾವಿರ, ಎರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್. Then highest population ಒಂದು ಲಕ್ಷ ಇಪ್ಪತ್ತೈದು ಸಾವಿರ Mudaliar point two one percent. ಇದು ಮುಸ್ಲಿಂ ಐವತ್ತೊಂಬತ್ತು ಪರ್ಸೆಂಟ್ ಇದೆ. ಸೊ ಒಂಬತ್ತು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್, ಐವತ್ತೊಂಬತ್ತು ಲಕ್ಷ ಐವತ್ತೊಂದು ಸಾವಿರ ಇದೆ. ಒಂಬತ್ತು ಪಾಯಿಂಟ್ ಒಂಬತ್ತೈದು ಪರ್ಸೆಂಟ್. ಮುಸ್ಲಿಮಲ್ಲಿ ಅತಿ ಆರು ಮುಸ್ಲಿಮು ಬೇರೆ ಬೇರೆ ಸಬ್ ಕ್ಯಾಸ್ಟ್ಗಳೆಲ್ಲ ಇದೆ ಇದರಲ್ಲಿ. ಅವೆಲ್ಲ ಸೇರಿದರೆ ಸಬ್ ಕ್ಯಾಸ್ಟ್ಗಳು ತುಂಬ ಇದ್ದಾವೆ ಇದರಲ್ಲಿ. ಹ್ಞೂ ಎಪ್ಪತ್ತಾರು ಲಕ್ಷ ಇದ್ದಾರೆ, ಎಪ್ಪತ್ತಾರು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಅಂದರೆ ಹನ್ನೆರಡು percent, twelve percent of total population, seventy six lakhs Teli Muslim percent. Then so highest population ಇರೋದು ಯಾವುದು ನೋಡ್ಬಿಡೋಣ. ಇದು ಯಾವುದು? ಕೋಡಿಯಾ ಎಲ್ಲಮ್ಮ ಸವಿತಾ ಸಮಾಜ ಅನ್ಸುತ್ತೆ. ಇದು ನಾಲ್ಕು ಲಕ್ಷ ಐವತ್ತೇಳು ಸಾವಿರ, point seven six percent. So ಇನ್ನು ಇದರಲ್ಲಿ ಹೈಯೆಸ್ಟ್ ಇರುವಂಥದ್ದು four lakh fifty two Togatia, point seven percent.
ಹೈಯೆಸ್ಟು ನಲವತ್ತೇಳು, ಒಂದು ಲಕ್ಷ. ರಜಪೂತ್ ಒಂದು ಲಕ್ಷ ಇಪ್ಪತ್ತು ಸಾವಿರ. ಅದಾದ ಮೇಲೆ ಒಂದು ಲಕ್ಷ ನಲವತ್ತೇಳು ಸಾವಿರ. ಸಾದರ ಸಾದರು ಸಾದ ಗೌಡರ್ ಸಾಧು ಮಾಟ ಹಿಂದೂ ಸಾದರು ನಲವತ್ತು ಸಾವಿರ, ಒಂದು ಲಕ್ಷ ಎಂಬತ್ತೇಳು ಸಾವಿರ total, point three percent. Okay, ಆಮೇಲೆ ವೈಷ್ಣವ ಐವತ್ತೊಂಬತ್ತು ಸಾವಿರ ಇದ್ದಾರೆ. Then ಮೂರು ಲಕ್ಷ ಇದೆ. ಅದು ತಿಗಳ ಮೂರು ಲಕ್ಷ ಆರು ಸಾವಿರ ಅಂದರೆ ಪಾಯಿಂಟ್ ಫೈವ್ ಪರ್ಸೆಂಟ್. Then ಆರು ಲಕ್ಷ ಒಂದಿದೆ ಇದು ರೆಡ್ಡಿ ಗೌಂಡರ್ ವನ್ಯ ಕಪು ಕಾಪು. ಸೊ ಆ ಕಮ್ಯುನಿಟಿ ಸಬ್ ಕಮ್ಯುನಿಟಿ ಎಲ್ಲ ಸೇರಿ ಆರು ಲಕ್ಷ ಆಗುತ್ತೆ. ಅಂದರೆ ಒಂದು ಪರ್ಸೆಂಟ್, ಆರು ಲಕ್ಷ ಅಂದರೆ ಒಂದು ಪರ್ಸೆಂಟ್ ಟೋಟಲ್ ಪಾಪ್ಯುಲೇಷನ್. ಯಾವುದು ಉಪ್ಪಾರ ಏಳು ಲಕ್ಷ ಐವತ್ತೆಂಟು ಸಾವಿರ ಇದೆ, ಒಂದು ಪಾಯಿಂಟ್ ಎರಡು ಆರು ಪರ್ಸೆಂಟ್. ಎಂಟೂವರೆ ಲಕ್ಷ ಇದೆ ಟೋಟಲ್. ಅದಕ್ಕೆಲ್ಲ ಸಂಬಂಧಪಟ್ಟಂಗೆ ಉಪ್ಪಾರ ಶೆಟ್ಟಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಡೀಟೇಲ್ಸ್. ಎರಡು ಲಕ್ಷ ಹದಿನೇಳು ಸಾವಿರ ಇದೆ ವೀರಶೈವ ಲಿಂಗಾಯತ. ಅದರಲ್ಲಿ ಎಲ್ಲ ಟೋಟಲ್ ಸಬ್ ಕಮ್ಯುನಿಟಿಗಳೆಲ್ಲ ಸೇರಿ ಬೇಡುವ ಜಂಗಮ ಲಿಂಗಾಯತ ಇಪ್ಪತ್ತೊಂದು ಲಕ್ಷ, ಸಾರಿ ಇಪ್ಪತ್ತೊಂದು ಸಾವಿರ. ಬಣಜಿಗ ಲಿಂಗಾಯತ ನಲವತ್ತ್ಮೂರು ಸಾವಿರ, ಎಂಬತ್ತೊಂಬತ್ತು ಸಾವಿರ. ಬೇಡುವ ಜಂಗಮ ಎಂಬತ್ತೊಂಬತ್ತು ಸಾವಿರ. ಈ ಕಮ್ಯುನಿಟಿ ಲಿಂಗಾಯತ್ ಕೂಡು ಒಕ್ಕಲಿಗ ಲಿಂಗಾಯತ ಇಪ್ಪತ್ತಾರು ಲಕ್ಷ. ಲಿಂಗಾಯತ ಇದೆಲ್ಲ ಲಿಂಗಾಯತ್ ಕಮ್ಯುನಿಟಿಯಲ್ಲೇ ಬರುತ್ತೆ ಸಬ್ ಕಮ್ಯುನಿಟಿಗಳು. ಪಂಚಮಶಾಲಿ ಲಿಂಗಾಯತ ಆರು ಲಕ್ಷ ಮೂವತ್ತ್ಮೂರು ಸಾವಿರ. ಸಾದರ ಲಿಂಗಾಯತ ಅರವತ್ತೇಳು ಸಾವಿರ. ವೀರಶೈವ ಒಂದು ಲಕ್ಷ ನಾಲ್ಕು ಲಕ್ಷ ಮೂವತ್ತೇಳು ಸಾವಿರ. ಟೋಟಲ್ಲು ವೀರಶೈವ ಬಂದ್ಬಿಟ್ಟು ಅರವತ್ತಾರು ಲಕ್ಷ. ಸೊ ಹನ್ನೊಂದು ಪಾಯಿಂಟ್ ಹನ್ನೊಂದು ಪರ್ಸೆಂಟ್ ಇದೆ ಎಲ್ಲ Lingayat, total Lingayat community eleven percent ಬರುತ್ತೆ ಎಲ್ಲ ಅದರಲ್ಲಿರೋ ಸಬ್ ಕಮ್ಯುನಿಟಿಗಳೆಲ್ಲ ಸೇರಿದ್ರೆ. ವೀರಶೈವ ಪಂಚಮಸಾಲಿ, ವೀರಶೈವ ವಲ್ಲವರ್ ಎಲ್ಲ ಸಬ್ ಕಮ್ಯುನಿಟಿಗಳಿದೆ.
ಇದು ಒಕ್ಕಲಿಗ ನಲವತ್ತು ಲಕ್ಷ ಇದೆ ನೋಡಿ, ಆರು ಪರ್ಸೆಂಟ್ ಆಗುತ್ತೆ ಟೋಟಲ್. ವಿಶ್ವ ಬ್ರಾಹ್ಮಿನ್ ಸೋಗರ ಕೊಲ್ಲ ಕಾಸರ್, ಇದರಲ್ಲಿ ಬರ್ತಕ್ಕಂಥ ಸಬ್ ಕಮ್ಯುನಿಟಿ ಇದು ಹನ್ನೆರಡು ಲಕ್ಷ ಇದೆ. ಸೊ ಇದು ಟೂ ಪರ್ಸೆಂಟ್ ರೈಟ್. ಗೌಡ ನಾಲ್ಕು ಲಕ್ಷ ಅರವತ್ತು ಸಾವಿರ, ಕುಂಚಿಟಿಗ ಒಂದು ಲಕ್ಷ ತೊಂಬತ್ತೈದು ಸಾವಿರ, ರೆಡ್ಡಿ ನಾಲ್ಕು ಲಕ್ಷ ಹದಿನೈದು ಸಾವಿರ. ಇದರಲ್ಲಿ ಬರ್ತಕ್ಕಂಥವೆಲ್ಲ ಸೇರಿದರೆ ಅರವತ್ತೊಂದು ಲಕ್ಷ ಆಗುತ್ತೆ, ಹತ್ತು ಪರ್ಸೆಂಟ್ ಇದೆ ಆ ಕಮ್ಯುನಿಟಿ ಸಬ್ ಕಮ್ಯುನಿಟಿ ಎಲ್ಲ ಸೇರಿದ್ರೆ. ನಮ್ಮ ಒಕ್ಕಲಿಗ ಅಂತ ಏನಂತೀವಲ್ಲ, ಅದರಲ್ಲಿ ಬರ್ತಕ್ಕಂಥ ಎಲ್ಲ ಕಮ್ಯುನಿಟಿ ಸಬ್ ಕಮ್ಯುನಿಟಿ ಸೇರಿ ಅರವತ್ತೊಂದು ಲಕ್ಷ ಇದರಲ್ಲಿ ಕಾಣಿಸುತ್ತೆ ಡಾಟಾ. ಇನ್ನು ನಾಲ್ಕು ಲಕ್ಷ ನಲವತ್ತು ಸಾವಿರ S C S T seventy three percent ಇಲ್ಲ, ಸಾರಿ, ಇದು caste and communities other than S C S T ಅಂತ ಇದು ಕಾಲಮ್ ಇರೋದು. Caste and other communities other than S C S T ನಲವತ್ತ್ಮೂರು ಪರ್ಸೆಂಟ್ ಅಂದರೆ ನಾಲ್ಕು ಕೋಟಿ ನಲವತ್ತು ಲಕ್ಷ ಇದ್ದಾರೆ ಅಂತ total. S C S T ಒಂದು ಕೋಟಿ ಅರವತ್ನಾಲ್ಕು ಲಕ್ಷ ಇದ್ದಾರೆ. ಸೊ ಉಳಿದ ನಾಲ್ಕು ಕೋಟಿ ನಲವತ್ತು ಲಕ್ಷ ಅಂದರೆ ಅಲ್ಲಿಗೆ ಆರು ಕೋಟಿ ಆಯಿತು. So seventy three percent other S C S T community ಬಿಟ್ಟು ಅದರ್ ಕಮ್ಯುನಿಟೀಸ್ ಇದ್ದಾರೆ ಅಂತ. S C S T total ಬಂದ್ಬಿಟ್ಟು ಒಂದು ಕೋಟಿ ಅರವತ್ನಾಲ್ಕು ಲಕ್ಷ ಅಂತ. ಹ್ಞೂ ಕರೆಕ್ಟ್ ಇಲ್ಲ. ಪಾಪ್ಯುಲೇಷನ್ ಟೋಟಲ್ ಪಾಪ್ಯುಲೇಷನ್ ನಾಲ್ಕು ಲಕ್ಷ ನಾಲ್ಕು ಕೋಟಿ ನಲವತ್ತು ಲಕ್ಷ. ಇದು ಮೇಲು, ಇದು ಫಿಮೇಲ್, ಇದೆಲ್ಲ ತಪ್ಪು ಹೇಳಿದೆ ನಾನು. ಇದು ಮೇಲು, ಇದು ಫಿಮೇಲು. ಒಟ್ಟು caste and communities other than S C S T ನಾಲ್ಕು ಕೋಟಿ ನಲವತ್ತು ಲಕ್ಷ ಇದ್ದಾರೆ. Does not belong to any caste, ಕ್ಯಾಸ್ಟೇ ಇಲ್ಲದೆ ಇರೋರು ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ. ನೋಡೋಣ, ಇದಿನ್ನು ಡಿಟೇಲ್ ಇದೆಯಲ್ಲ, ಜೀರೋ ಇದೆ ಪರ್ಸೆಂಟೇಜ್ ಚೆಕ್ ಮಾಡೋಣ ನೀವು. ಸ್ಮಾಲ್ ಡಾಟಾ, ತುಂಬ ಚಿಕ್ಕ ಡಾಟಾಸ್ ಇದೆ. ಇದು ಗ್ರ್ಯಾಂಡ್ ಟೋಟಲ್ ಅಂತ ಏನೋ ಮಾಡಿದ್ದಾರೆ ನೋಡಿ. ಗ್ರ್ಯಾಂಡ್ ಟೋಟಲ್ ಬಟಾದ ಬೇಡ ಜಂಗಮ ಮೂರು ಲಕ್ಷ ಎಂಬತ್ತು ಸಾವಿರ, ಬೆಲ್ಲರ ಐವತ್ತೊಂದು, ಒಂಬತ್ತು ಲಕ್ಷ ಹನ್ನೆರಡು ಸಾವಿರ, ಬೋವಿ ಹೊಲೆಯ ಹೊಲೆಯ ಒಂದು ಲಕ್ಷ ಆರು ಸಾವಿರ ಸಾಲ ಆ ಸಾಲ. ಇದು ಮೋಸ್ಟ್ಲಿ ಕನ್ಸಾಲಿಡೇಟೆಡ್ ಲಿಸ್ಟ್ ಇರಬೇಕು. ಇದು ಜಾಡಮಾಲಿ ಓಡ ಒಡೆಯರ್ ಒಂದು ಕೋಟಿ ಒಂಬತ್ತು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಮುನ್ನೂರ ನಲವತ್ತೇಳು ಟೋಟಲ್ ಕಮ್ಯುನಿಟಿ. ಈ ಸಂಬಂಧಪಟ್ಟಂಥ ಈ ಕಮ್ಯುನಿಟಿ ಮತ್ತು ಅದರ ಸಬ್ ಕಮ್ಯುನಿಟಿ ಒಂದು ಕೋಟಿ ಒಂಬತ್ತು ಲಕ್ಷ ಇದ್ದಾರೆ. ಸೊ ಅವರೇ ಹೈಯೆಸ್ಟ್ ಇದ್ದಾರೆ ಅನ್ನಂಗಾಯಿತು. ಇದು ಯಾವುದೋ ಲೆಕ್ಕ ಮಾಡ್ಯಾರ seven point one six. Total ಐದು ಕೋಟಿ ತೊಂಬತ್ತೆಂಟು ಲಕ್ಷ ಎಲ್ಲ ಜನಸಂಖ್ಯೆ. ನಾಯಕ ಸಮಾಜ ಎರಡು ಲಕ್ಷ ಮೂವತ್ತೈದು ಸಾವಿರ, ಟೋಟಲ್ ಹದಿನೇಳು ಲಕ್ಷ ತೊಂಬತ್ತಾರು ಸಾವಿರ, ಮೂರು ಪರ್ಸೆಂಟ್. ನಮ್ಮ ಕ್ಯಾಟಗರಿಯಾ ಇಲ್ವಂತ ನೋಡಿ, ಭಾಳ ನೀಟಾಗಿ ಇಲ್ಲಿ ಕನ್ಸಲ್ಟೇಷನ್ ಕೊಟ್ಬಿಟ್ರು. ಕ್ಯಾಟಗರಿ ಒನ್ ಎಷ್ಟಿದಾರಪ್ಪ? ನಲವತ್ನಾಲ್ಕು ಲಕ್ಷ ಇದ್ದಾರೆ. ಕ್ಯಾಟಗರಿ ಟೂ ಎ ಎಷ್ಟಿದ್ದಾರೆ? ಒಂದು ಕೋಟಿ ಹದಿನೆಂಟು ಸಾವಿರ ಹದಿನೆಂಟು ಲಕ್ಷ. ತ್ರೀ ಟೂ ಬಿ ಎಷ್ಟಿದ್ದಾರೆ? ಐವತ್ತೊಂಬತ್ತು ಲಕ್ಷ. ತ್ರೀ ಎ ಎಷ್ಟಿದ್ದಾರೆ? ಎಪ್ಪತ್ತು ಲಕ್ಷ. ತ್ರೀ ಬಿ ಎಷ್ಟಿದ್ದಾರೆ? ಐವತ್ತೆರಡು ಲಕ್ಷ. ಟೋಟಲ್ ಆಫ್ ಆಲ್ ಕ್ಯಾಟಗರಿ ಎಷ್ಟು? ಮೂರು ಕೋಟಿ ನಲವತ್ತೈದು ಲಕ್ಷ. ಜನರಲ್ ಆರ್ ಅದರ್ ಕ್ಯಾಸ್ಟ್ ಎಷ್ಟು? ತೊಂಬತ್ನಾಲ್ಕು ಲಕ್ಷ. Does not belong to any caste ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ. If at all does not known the caste, ಅವ್ರಿಗೆ ಕ್ಯಾಸ್ಟೇ ಗೊತ್ತಿಲ್ಲ ಅನ್ನೋರು ಒಂದು ಲಕ್ಷ ತೊಂಬತ್ನಾಲ್ಕು ಸಾವಿರ. Refuse to say about the caste, caste ಬಗ್ಗೆ ನಾನು ಬೇಡ ನನಗೆ ಹೇಳಕ್ಕೆ ರೆಫ್ಯೂಸ್ ಮಾಡಿರೋರು ಎರಡು ಲಕ್ಷ ಐವತ್ತ್ಮೂರು ಸಾವಿರ. Caste and communities und unidentifiable ಮೂರು ಸಾವಿರದ ಏಳ್ನೂರು. Total population of caste communities other than ಎಲ್ಲ ಸೇರಿದರೆ ನಾಲ್ಕು ಕೋಟಿ ನಲವತ್ತಾರು ಲಕ್ಷ. ಶೆಡ್ಯೂಲ್ಡ್ ಕ್ಯಾಸ್ಟ್ ಒಂದು ಕೋಟಿ ಒಂಬತ್ತು ಲಕ್ಷ. ಶೆಡ್ಯೂಲ್ಡ್ ಟ್ರೈಬ್ಸ್ ನಲವತ್ತೆರಡು ಲಕ್ಷ. ಸ್ಟೇಟ್ ಟೋಟಲ್ ಎಷ್ಟು? ಐದು ಕೋಟಿ ತೊಂಬತ್ತೆಂಟು ಲಕ್ಷ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡು. ಇದು ಎರಡು ಸಾವಿರದ ಹದಿನೈದಕ್ಕೆ, ಈಗ ಆರೂವರೆ ಕೋಟಿ ಆಗಿದೆ ಪ್ರೆಸೆಂಟ್. ಇಲ್ಲಿ it can be seen from the above table about forty four lakh ten thousand seven point three percent seven percent of population. ಏನೋ ಹೇಳ್ತಿರ್ತಾರೆ ನೋಡಿ. Population are covered under category one ಒಂದು ಕೋಟಿ ಹದಿನೆಂಟು ಲಕ್ಷ ಅಂದರೆ nineteen point seven four covered under category two A, nine point nine five percent category under two B, eleven point eight percent category under three A, eight point eight six under category three B. All together ಮೂರು ಕೋಟಿ ನಲವತ್ತೈದು ಲಕ್ಷ ಇಪ್ಪತ್ತೆರಡು ಸಾವಿರ ಔಟ್ ಆಫ್ ಐದು ಕೋಟಿ ತೊಂಬತ್ತೆರಡರಲ್ಲಿ ಪಾಪ್ಯುಲೇಷನ್ ಐವತ್ತೇಳು percent are listed under various categories, ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಲಿಸ್ಟ್ ಮಾಡಿದ್ದಾರೆ ಅಂತ. ಸೊ ಇದು ಇದು ಇನ್ಫಾರ್ಮೇಷನ್ನು. ಅದು ಡಾಟಾ ಕ್ಯಾಸ್ಟ್ ರಿಲೇಟೆಡ್ ಎಷ್ಟು ಜನಸಂಖ್ಯೆ ಇದೆ ಅಂಥೇಳಿ. ಉಳಿದಿದ್ದು ಇನ್ನೊಂದು ಆಯೋಗಗಳ ಬಗ್ಗೆ ಇದೆ, ಅದನ್ನು ನಾನು ಇನ್ನೊಂದು ಸ್ಲೈಡಲ್ಲಿ ಕಳಿಸ್ತೀನಿ. Thank you.